ನಮಸ್ಕಾರ, ಅಮೋಘ್ಸ್ ಕಿಚನ್ಗೆ ಸ್ವಾಗತ. ಇವತ್ತು ಎಳ್ಳು ಉಂಡೆ ಮಾಡಾಕತ್ತೀನಿ. ಅದಕ್ಕೆ ನಾನೀಗ ಒಂದು ಬಟ್ಲ ಎಳ್ಳು, ಮುಕ್ಕಾಲು ಬಟ್ಲ ಬೆಲ್ಲ, ಒಂದು ಸಣ್ಣ ಬಟ್ಲ ಒಣ ಕೊಬ್ಬರಿ ತುರಿ ತೊಗೊಂಡೇನಿ. ಫಸ್ಟಿಗೆ ನಾವು ಎಳ್ಳು ಹುರ್ಕೊಳ್ಳೋಣ. ಸೊ ಒಂದು ಕಡಾಯಿ ಬಿಸಿಗಿಟ್ಟಿದ್ದೆ ನಾನು. ಈಗ ಈಗ ಅದ್ರಾಗ ಅಷ್ಟು ಎಳ್ಳು ಹಾಕ್ಕೊಂಡು ಹುರ್ಕೊತೀನಿ. ಎಳ್ಳನ್ನೆಲ್ಲ ಒಂಚೂರು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಸೊ ಸ್ವಲ್ಪ ಕೈ ಬಿಡಲಾರ್ದಂಗೆ ಚೆನ್ನಾಗಿ ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋರಿ. ಸೊ ಪಂಚಮಿ ಬಂತಲ್ಲ, ಅದಕ್ಕೆ ಎಳ್ಳು ಉಂಡಿನ ಮಾಡಿ ತೋರ್ಸಾಕತ್ತೀನಿ. ಪಂಚಮಿ ಸ್ಪೆಷಲ್. ಇದು ಒಂದು ಪಾವು ಕೆ ಜಿ ಆಗಷ್ಟು ನಾನು ಎಳ್ಳು ತೊಗೊಂಡೇನಿ. ಎಲ್ಲೆಲ್ಲಿ ಎಳ್ಳೆಲ್ಲ ಹುರ್ಕೊಳೋದಾದಮೇಲೆ ಒಂದು ಸಣ್ಣ ಬಟ್ಲಾದಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡೇನಿ. ಅದನ್ನು ಈಗ ಮೀಡಿಯಮ್ ಫ್ಲೋದಾಗೆ ಇಟ್ಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗೋ ಮಟ್ಟ ಅದನ್ನ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಕೆಂಪು ಬಣ್ಣ ಬಂತಂದ್ರೆ ನಾವು ಗ್ಯಾಸ್ ಆಫ್ ಮಾಡಿ ಅದನ್ನು ಆರಕ್ಕೆ ಇಟ್ಬಿಡೋಣ.
ಕೆಲವೊಬ್ರು ಎಳ್ಳು ಉಂಡಿಗೆ ಒಂಚೂರು ಶೇಂಗಾನ ಹುರಿದು ಹಾಕ್ಕೊಂತಾರೆ, ಆದರೆ ನಾನಿಲ್ಲಿ ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಳಕತ್ತೀನಿ.
ಎಳ್ಳು ಮತ್ತು ಒಣ ಕೊಬ್ಬರಿ ಎರಡೂ ತಣ್ಣಗಾದ್ಮೇಲೆ ಒಣ ಕೊಬ್ಬರಿ ಮತ್ತು ಒಂದು ಅರ್ಧದಷ್ಟು ಎಳ್ಳನ್ನೆಲ್ಲ ಮಿಕ್ಸರ್ ಹಾಕ್ಕೊಳೋಣ ನಾವು. ಅಷ್ಟು ಬೇಡ, ಒಂಚೂರು ಹಾಕ್ಕೊಂಡ್ರೆ ಸಾಕು. ಸೊ ಒಂದು ಅರ್ಧ ಎಳ್ಳು ಈಗ ನಾನು ಒಂದೆರಡು ರೌಂಡ್ ಮಿಕ್ಸರ್ ಮಾಡ್ಕೊತೀನಿ. ನೋಡಿದ್ರಲ್ಲ, ಒಂಚೂರು ಅಗಳು ಜಗಳ ಟೈಪ್ ಐತಿ, ಇಷ್ಟು ಸಾಕು. ಈಗ ಇದನ್ನು ಉಳ್ದಿದ್ದ ಎಳ್ಳು ಜೊತೆಗೆ ಹಾಕ್ಕೊಂಡು ಇವೆರಡೂ ಚೆನ್ನಾಗಿ ಕೂಡಿಸ್ಕೊಳ್ಳೋಣ. ಕೈಲಿ ಎರಡೂ ಮಿಕ್ಸ್ ಮಾಡ್ಕೊಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದು ಎಲ್ಲ ಆದಮೇಲೆ ನಾವೀಗ ಪಾಕ ರೆಡಿ ಮಾಡ್ಕೊಳೋಣ. ಸೊ ಈಗ ಇಲ್ಲೊಂದು ಬಾಣಲಿ ಬಿಸಿ ಇಟ್ಟೇನಿ. ಒಂಚೂರು ಬಾಣಲಿ ಬಿಸಿ ಆದಮೇಲೆ ಒಂದು ಚಮಚ ಆಗಷ್ಟು ತುಪ್ಪ ಹಾಕ್ಕೊಂಡು ಮುಕ್ಕಾಲು ಬಟ್ಲ ಆಗಷ್ಟು ಬೆಲ್ಲ ತೊಗೊಂಡೇನಿ.
ನೀವು ಸ್ವೀಟ್ ಕಮ್ಮಿ ತಿನ್ನಂಗಿದ್ರೆ ಇಲ್ಲಿ ಅರ್ಧ ಬಟ್ಲ ಬೆಲ್ಲ ತೊಗೋಬೋದು. ಒಂದು ಕೆ ಜಿ ಎಳ್ಳಿಗೆ ನೀವು ಮುಕ್ಕಾಲು ಕೆ ಜಿ ಬೆಲ್ಲ ತೊಗೊಂಡು ಮಾಡ್ಬೋದು.
ಸೊ ಇದಕ್ಕೆ ಪಾಕಕ್ಕೆ ಒಂದು ಮೂರು ಚಮಚ ಆಗಷ್ಟು ನೀರು ತೊಗೊತೇನೆ. ಇದಕ್ಕೇನು ನೀರು ಭಾಳ ಬೇಕಾಗಲ್ಲ ಪಾಕ ಮಾಡೋಕ್ಕೆ. ಎಲ್ಲನೂ ತುಪ್ಪದಾಗ ಕರ್ಗಿಸ್ಕೊತೇವಲ್ಲ, ಸೊ ಸ್ವಲ್ಪ ನೀರಾದ್ರೆ ಸಾಕು. ಸೊ ಎಲ್ಲ ಬೆಲ್ಲ ಕರಗಿ ಕುದಿ ಬಂತಂದ್ರೆ ನಮ್ದು ಪಾಕ ಆಲ್ಮೋಸ್ಟ್ ಬಂದೈತೆ ಅಂತಲೇ ಅರ್ಥ. ಸೊ ಈಗ ಪಾಕ ಬಂದೈತೆ ನಾನು ಚೆಕ್ ಮಾಡ್ತೇನೆ. ಒಂದು ಪ್ಲೇಟ್ನಾಗ ನೀರು ಹಾಕ್ಕೊಂಡು ಒಂಚೂರು ಪಾಕ ಹಾಕ್ಕೊಂಡು ಬಳ್ಳಿಲೇ ಎಲ್ಲ ಪಾಕನೂ ಕೂಡಿಸ್ದಾಗ ಕೂಡಬೇಕು. ಈ ಟೈಪ್ ಆಯ್ತಂದ್ರೆ ನಮ್ದು ಪಾಕ ಬಂದೈತೆ ಅಂತ ಅರ್ಥ. ಸೊ ಗ್ಯಾಸ್ ಆಫ್ ಮಾಡ್ಕೊಂಡು ನೀವು ಆಗಲೇ ರೆಡಿ ಮಾಡಿಟ್ಟಿರ್ತೇವಲ್ಲ, ಹುರಿದಿಟ್ಟಿರುತ್ತೆ ಎಳ್ಳನ್ನೆಲ್ಲ ಇದ್ರೊಳಗೆ ಹಾಕಿ ಜಲ್ ಜಲ್ದಿ ಕಲಸ್ಕೊಂಬಿಡ್ರಿ, ಅದು ಗಟ್ಟಿ ಆಗ್ತೈತಿ. ಸೊ ಎಲ್ಲ ಚೆನ್ನಾಗಿ ಕಲಸ್ಕೊರಿ. ಸೊ ಈಗ ನಮಗೆ ಉಂಡೆ ಕಟ್ಟಾಕ ಮಿಕ್ಸರ್ ರೆಡಿ ಆಗೈತಿ. ಸೊ ಈಗ ಎರಡು ಕೈಗೆ ಒಂಚೂರು ತುಪ್ಪ ಹಚ್ಕೊಂಡು, ಬಿಸಿ ಇರ್ತೈತಿ, ಸ್ವಲ್ಪ ಜಲ್ ಜಲ್ದಿ ಉಂಡೆ ಕಟ್ಕೋರಿ. ಸೊ ಅದು ಶೇಪ್ ಹೋಗ್ತೈತೆ ಅಂತ ತಲೆ ಕೆಡಿಸ್ಕೋಬೇಡ್ರಿ. ಆರಿದ ಮೇಲೆ ಒಂಚೂರು ಕರೆಕ್ಟಾಗಿ ಅದಕ್ಕೆ ಶೇಪ್ ಕೊಡೋಕೆ ಬರ್ತೈತಿ. ಸೊ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಹಂಗೆ ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಎಲ್ಲರಿಗೂ thank you so much.
ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಸೊ ಸ್ಪೀಡಾಗಿ ಒಂದು ಇಬ್ಬರಿದ್ರೆ ಚೆನ್ನಾಗಾಗ್ತೈತಿ ಉಂಡೆ ಕಟ್ಟಕ್ಕೆ. ಸೊ ಇದು ಲಾಸ್ಟಿಗೆ ಉಳ್ದಿರ್ತೈತಲ್ಲ ಗಟ್ಟಿ ಗಟ್ಟಿ, ಅದನ್ನು ಚಮಚಲೆ ಎಲ್ಲ ಕರೆಕ್ಟಾಗಿ ಬಿಡಿಸ್ಕೊಂಡು ಎರಡು ಕೈಲೇ ಪ್ರೆಸ್ ಮಾಡಿ ಕಟ್ಟರೆ ಇದಕ್ಕೆ ಪಾಕ ಬೇಕಾಗೋದಿಲ್ಲ. ಎಳ್ಳೊಳಗಾಗಲೇ ಎಣ್ಣೆ ಅಂಶ ಇರ್ತೈತಿ, ಆಮೇಲೆ ಒಂಚೂರು ತುಪ್ಪ ಹಾಕಿರ್ತೇವಲ್ಲ, ಸೊ ಇದು ಕರೆಕ್ಟ್ ಕೂಡ್ತೈತಿ, ಏನು ಪಾಕ ಬೇಕಾಗೋದಿಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. Thanks for watching.